ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕಬ್ಬ ಚಾಲೂ ಮಾಡಿದ್ದೇನೆ. ನಾ ಕಬ್ಬ ಯಾವ ಥರನಾಗಿ ಚಾಲೂ ಮಾಡಿದೇನಪ್ಪ ಅಂತಂತಂದ್ರೆ, ನಾನು ದಿನಮಜೂರಿ ಪಗಾರ ಕೊಟ್ಟಕ್ಯಾರ ನಾನು ಕಬ್ಬ ಚಾಲೂ ಮಾಡಿದ್ದೇನೆ. ನಾನು ದಿನಮಜೂರಿ ಪಗಾರ ಕೊಟ್ಟಕ ಕಬ್ಬ ಯಾಕೆ ಚಾಲೂ ಮಾಡಿದನಪ್ಪ ಅಂತಂತಂದ್ರ, ಈ ಬರೀ ಕಬ್ಬು ಕಟಾವು ಮಾಡೋದು ಪ್ರತಿ ವರ್ಷಕ್ಕಿಂತ ಈ ವರ್ಷ ಒಂದು 15 ದಿನ ಲೇಟ್ ಆಗೈತಿ. ಆದ ಕಾರಣ ಇದು ಗ್ಯಾಂಗಿನ ಅಭಾವ ಆಗಲಿ, ಮತ್ತು ಈಗ ಕಬ್ಬು ಕಡಿಮೆ ಮಿಷನ್ ಇದು ಅಭಾವ ಆದ ಕಾರಣಕ್ಕಾಗಿ ಈಗ ನಾನು ದಿನಮಜೂರಿ ಪಗಾರ ಕೊಟ್ಟಕ್ಯಾರ ಕಬ್ಬ ಕಟ್ಸಾತನ. ನಾವು ಈ ತರ ಕಬ್ಬು ಕಟಾವು ಮಾಡೋದ್ರಿಂದ ನಮ್ಗೆ ಏನ್ ಲಾಭ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ಈ ವಿಷಯ ಬಗ್ಗೆ ನಾ ಹೇಳ್ತೇನೆ. ಯಾಕಂತಂದ್ರ ನಾವು ಕಬ್ಬು ಕಟಾವು ಮಾಡ್ಬೇಕಂತಂದ್ರ ಇದ್ರ ಗ್ಯಾಂಗರ್ ಹಚ್ಬೇಕು, ನಂತರ ನಾವು ಮಷಿನ್ ಹಚ್ಬೇಕ. ಈಗ ಏನಾಗೈತಪ್ಪ ಅಂತಂತಂದ್ರ ಈ ವರ್ಷ ವರ್ಷಕ್ಕಿಂತನೂ ಒಂದ್ 20 ದಿವಸ ಲೇಟ್ ಮಾಡಿ ಫ್ಯಾಕ್ಟ್ರಿ ಚಾಲೂ ಆಗೈತಿ. ಲೇಟ್ ಮಾಡಿಕ್ಯಾರ ಫ್ಯಾಕ್ಟ್ರಿ ಚಾಲೂ ಆ ಸಂಬಂಧ ಆಗಿ ಈ ಬರೀ ಗ್ಯಾಂಗಿಂದಾಗ್ಲಿ, ಆಮೇಲೆ ಕಟಾವ್ ಮಾಡಕ ಲೋಕಲ್ ಗ್ಯಾಂಗ್ ಆಗ್ಲಿ, ಈ ಬರೀ ಬಾಳ ದುಬಾರಿ ಆಗೈತೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ವಿಷಯ ಹೇಳ್ತೇನೆ. ಯಾಕಂತಂತಂದ್ರ ಈಗ ಗ್ಯಾಂಗ್ನವರು ಈಗ ಫ್ಯಾಕ್ಟ್ರಿ ಚಾಲೂ ಆಗಿ 20 ದಿವಸ ಆತ. ಈಗ ಅವ್ರು ಏನ್ ಮಾಡ್ಯಾರ ಅಂತಂತಂದ್ರ ಒಂದೊಂದು ಲೋಡಿಗೆನ ಅವರು 5ರಿಂದ 6 ಸಾವಿರ ರೂಪಾಯಿ ರೇಟ್ ಮಾಡ್ಯಾರ. ಯಾಕಂತಂದ್ರ ಈ ರೇಟ ಬಾಳ ದುಬಾರಿ ಆಗೈತಿ. ಮತ್ತ ಲೋಕಲ್ ಗ್ಯಾಂಗ್ ನಾವು ಹಚ್ಬೇಕಪ್ಪ ಅಂತಂದ್ರ 5ರಿಂದ ಆಮೇಲೆ 700 ರೂಪಾಯಿ ಮಟ ಈ ಸದ್ಯ ಈ ಕಬ್ಬು ಕಟಾವ್ ಮಾಡಕ ರೇಟ್ ಆಗೈತಿ. ಯಾಕಂತಂದ್ರ ಈಟ್ ರೇಟ್ ಕೊಟ್ಟ ನಾವು ಕಬ್ಬ ಕಟ್ಸಿದ್ವು ಅಂತಂದ್ರ ಬಾಳ ಲುಕ್ಸಾನ್ ಆಕದಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನಾವು ಸ್ವಂತ ಕಬ್ಬು ಕಟಾವ್ ಮಾಡೋದ್ರಿಂದ ಐದಾರು ನಮೂನೆ ಲಾಭ ಅದಾವ. ಅವು ಏನ್ ಅನ್ನೋದನ್ನ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ಹೇಳ್ತಾನಂತ. ಮೊದಲನೇದಾಗಿ ನಾನು ರೈತ ಮಿತ್ರನ ಹೇಳ್ತಂತಂದ್ರ, ಮೊದಲನೇ ಲಾಭ ಏನಪ್ಪಾ ಅಂತಂತಂದ್ರ, ನಮಗ ಈಗ ಗ್ಯಾಂಗ್ನವ್ರು ರೇಟ್ ಭಾಳ ಮಾಡಿದಾರ. ಈಗ ಲೋಕಲ್ ಗ್ಯಾಂಗ್ನವರು 500ರಿಂದ 700 ಮಟ ರೇಟ್ ಮಾಡಿದಾರು. ನಂತರ ಈಗ ಮಹಾರಾಷ್ಟ್ರ ಗ್ಯಾಂಗ್ನವರು 5ರಿಂದ 6 ಸಾವಿರ ರೇಟ್ ಮಾಡಿದಾರ. ಈಗ ನಾವು ದಿನಮೂಜೂರಿ ಹಚ್ಕ್ಯಾರ ನಾವು ಕಬ್ಬ ಕಡಿಯಾಕತ್ತೀವಿ ಅಂತಾರ, ಇದ್ರಾಗ ನಮಗ ಒಂದ್ 40% ನಮಗ ರೊಕ್ಕ ಉಳಿತೈತೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ.
ಯಾಕಂದ್ರೆ ನಾವೀಗ ಹೆಣ್ಣು ಮಕ್ಕಳಿಗೆ 300 ರೂಪಾಯಿ, ನಂತರ ಗಂಡು ಮಕ್ಕಳಿಗೆ 3.5 ರೂಪಾಯಿ ಪಗಾರ ಕೊಟ್ಕ್ಯಾರ ನಾನು ಕಬ್ಬ ಕಡ್ಸತನ. ಮತ್ತು ನಾನು ದಿನಾ 10 ಟನ್ನ ಕಬ್ಬ ಕಡಿಯಾಕತ್ತಾನ. ಈ ತರಾಗಿ ನಾವು ಕಬ್ಬ ಕಡಿದ್ರಿಂದನ ಈಗ ಏನಾಗತ್ತಪ್ಪ ಅಂತಂದ್ರ, ಹೊರಗಿಂದಕ್ಕ ನಾ ಈಗ ಮಾಡತ್ತಲ್ಲ, ಇದಕ್ಕ ಟೇಲೆ ಮಾಡಿದ್ರ ಒಂದ್ 30% ನಮಗ್ ಇದ್ರಾಗ ಹಣ ಉಳಿತಾಯ ಆಕತ್ತಂತ ಕ್ಯಾರ ಮೊದಲನೇದಾಗಿ ಈ ವಿಷಯವನ್ನ ನಾ ಹೇಳತನ. ಎರಡನೇದಾಗಿ ಏನಪ್ಪಾ ಅಂತಂತಂದ್ರ, ಈಗ ನಾವು ಈಗ ಗ್ಯಾಂಗಿನವ್ರು ಏನ್ ಮಾಡ್ತಾರ ಅಂತಂತಂದ್ರ, ಈಗ ನಾವು ತುದಿ ಚೆಂಡಿತ್ತಲ್ಲ, ತುದಿ ಚೆಂಡಿನ 2ರಿಂದ 3 ಗಣಿಕೆ ಲೋಕಲ್ ಗ್ಯಾಂಗ್ನವರು ಕಡ್ಕೊಂಡ್ ದನಕ್ಕ ನೀರ್ ಹೋಗ್ಕಾರ. ಅದ್ರಾಗ ನಮಗ ಒಂದ್ ಕಬ್ಬಿಗೆ 2ರಿಂದ 3 ಗಣಿಕೆ ನುಕ್ಸಾನ್ ಆಕತಿ. ನಾವು ಲೋಕಲ್ ನಾವು ಸ್ವಂತ ಮೂರು ಹೇರಾಕತ್ತೀವಿ ಅಂತಂದ್ರ, ಒಂದ್ ಕಬ್ಬಿಗೆ ನಾವು 2ರಿಂದ 3 ಗಣಿಕೆ ಕಬ್ಬ ನಾವು ಉಳಿತಾಯ ಮಾಡ್ಕೊಂಡಂಗ ಆಕತ್ತಂತ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯವನ್ನ ಹೇಳ್ತಾನ. ಇನ್ನು ಮೂರನೇದಾಗಿ, ಈಗ ಗ್ಯಾಂಗಿನವರು ಕೂಲಿ ಏನಪ್ಪಾ ಅಂತಂದ್ರ ಒಂದೊಂದು ಏನ ಕೂಲಿ ಮಾಡ್ತಾರ. ಆದ್ರ ಈಗ ನಾವು ನೋಡತ್ತೇವಲ್ಲ, ನಾವು ಕೂಲಿ ಸಾಮಾನು ನೆಲದಾಗ ಕಟ್ಸ್ಬೋದು. ಈಗ ನಾ ಏನ್ ಮಾಡತ್ತಾನಪ್ಪ ಅಂತಂದ್ರ, ಒಟ್ಟ ಕೂಲಿ ಆಗದಂಗ ನಾನು ನಿತ್ತ ಕಬ್ಬ ಕಟ್ಸತನ. ಈ ತರ ಎಲ್ಲ ಮಾಡೋದ್ರಿಂದನ ಕೂಲಿ ಆಗೋದಿಲ್ಲ. ಆಮೇಲೆ ಕೂಲಿ ಆತಂದ್ರ ಕಬ್ಬ ವೇಸ್ಟ್ ಆಕತಿ. ಮತ್ತ 1 ಎಕರೆಕ ಇಲ್ಲಪ್ಪ ಅಂತಂದ್ರು ಒಂದ್ ಅರ್ಧದಿಂದ 1 ಟನ್ ಮಟ ಕಬ್ಬ, ಕೂಲಿ ಕಬ್ಬ ಕೀಳಾಕತಿ. ಅದನ್ನ ನಾವು ಉಳಿತಾಯ ಆಕದಂತ ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನ ತಿಳಿಸಾತನ. ಮತ್ತ ಮೂರನೇದಾಗಿ, ಈ ನಾವೇನ್ ಕಬ್ಬು ಕಡಿಯತ್ತೇವಲ್ಲ, ಈ ತರ ನಾವು ಸ್ವಂತ ನಾವಾಗೇನ ಕಬ್ಬು ಕಡಿಯಾಕತ್ತೀವಿ ಅಂತಂದ್ರ, ಅವತ್ತಿನ ಕಬ್ಬು ನಾವು ಎಷ್ಟ್ ಕಡಿತೇವಲ್ಲ ಅಷ್ಟ್ ನಾವು ಗಾಡ್ಯಾಗ ಏರು ಅಂತಂತಂದ್ರ ಮತ್ತ ಕಬ್ಬು ಆರಿಕೆನೂ ಬರುದಿಲ್ಲ, ಮತ್ತ ವಜನ ಬರುದಿಲ್ಲ ಅಂತ ಕ್ಯಾರ ನಾ ಹೇಳ್ತೇನೆ. ಮತ್ತ ನಮ್ಮ ಮನೆ ಒಳಗ ದನ ಕರ ಇರ್ತಾವ. ದನ ಕರ ಇದ್ವು ಅಂತಂತಂದ್ರ ದಿನ ನಮ್ಮ ಹೊಲದಾಗನ ನಾವು ದಿನಮಜೂರಿ ಹಚ್ಕ್ಯಾರ ನಾವು ಕಬ್ಬ ಕಡಿಯಾಕತ್ತೀವಿ ಅಂತಂದ್ರ ದಿನಂಪ್ರತಿ ನಾವು ನಮ್ಮ ಮನೆಗೆ ಸಾಕಾಗುವಷ್ಟು ಮೇವ ನಮ್ಮ ಹೊಲದಾಗನ ಒಯ್ಬೋದು ಅಂತ ಹೇಳ್ಕ್ಯಾರ ನಾ ಈ ವಿಶೇಷ ಮಲ್ಲ ಹೇಳತನ. ಈಗ ನಾ ಏನ್ ಮಾಡ್ತಾನಪ್ಪ ಅಂತಂದ್ರ, ನಂದು ಎಮ್ಮಿ ಆಕಳ ಫಾರ್ಮ್ ಐತಿ. ನನಗ ದಿನ ಒಂದ 10ರಿಂದ 15 ಸರಿ ಮೇವಿಂದು ಅವಶ್ಯಕತೆ ಇತ್ತು. ಅದಕ್ಕಾಗಿ ನಾನು ಕಬ್ಬ ಮುರ್ಸತನ. ಅದನ್ನ ಯಾವ ತನಾಗಿ ಅಂತಂದ್ರ, ನಾನು ದಿನಮಜೂರಿ ಪಗಾರ ಹಚ್ಕ್ಯಾರ ನಾನು ಕಬ್ಬ ಮುರ್ಸತನ.
ಯಾಕಂತಂದ್ರ ಊರಾಗ ರೇಟ, ಗ್ಯಾಂಗಿನ ರೇಟ್ ಆಗಲಿ, ಆಮೇಲೆ ಲೋಕಲ್ ಗ್ಯಾಂಗಿನ ರೇಟ್ ಆಗಲಿ, ರೇಟ್ ಭಾಳ ಸಂಬಂಧಾಗಿ ನಾನು ಈಗ ಏನು ಮಾಡೇನಿ ಅಂತಂದ್ರ ಹೆಣ್ಮಕ್ಳನ್ನ ಮತ್ತು ಗಂಡ್ಮಕ್ಳನ್ನ ಕರ್ಕೊಂಡು ಕ್ಯಾರ ನಾನು ದಿನಮೂಜೂರಿ ಪಗಾರ ಹಚ್ಕ್ಯಾರ ಕಬ್ಬ ಕರ್ಸಾತನ. ಹೆಣ್ಮಕ್ಳಿಗೆ 300 ರೂಪಾಯಿ ಕೊಡತನು. ನಂತರ ಈಗೇನು ಕಬ್ಬು ಕಡಿಯತ್ತಾರಲ್ಲ, ಈ ಗಂಡು ಮಕ್ಕಳಿಗೆ ನಾನು 3.5 ರೂಪಾಯಿ ಪಗಾರ ಕೊಡತನ. ಕೊಟ್ಟು ಕ್ಯಾರ ನಾನು ಕಬ್ಬ ಕರ್ಸಾತನ. ಇತ್ ನೋಡ್ರಿ, ನನಗ ದಿನ ಒಂದು 10ರಿಂದ 15 ಮೇವು ಸಿಗತೈತಿ. ನಂತರ ನಾನು ದಿನ 10 ಟನ್ನ ಕಬ್ಬ ಕಡಿಯತನ. ಯಾಕಂದ್ರ ನನಗ ದನಗಳಿಗೆ ಮೇವಿಂದು ಅವಶ್ಯಕತೆ ಐತಿ. ಇತ್ ನೋಡ್ರಿ, ನನಗ ದನಕ್ಕೆ ಮೇವು ಆತು, ನಂತರ ಕಬ್ಬು ಆತ. ಆದ ಕಾರಣ ಏನ್ ಮಾಡ್ಯಾನ ಅಂತಂದ್ರ ನಾನು ಕಬ್ಬ ಚಾಲೂ ಮಾಡ್ಯಾನ. ಬರೇ ಇನ್ನ ಏನ್ ಲಾಭ ಅದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಇದನ್ನ ತೋರ್ಸಾತನ. ಅದಕ್ಕಾಗಿ ಈ ತರ ನಾವು ಕಬ್ಬು ಮುರ್ಸೋದ್ರಿಂದ ಮೊದಲನೇದಾಗಿ ನಮಗ ರೇಟ್ನ್ಯಾಗ ಉಳಿತಾಯ ಆಕತಿ. ಅದು ಎಷ್ಟಂತಂದ್ರ ಒಂದ್ 40% ಮಟ ನಮಗ ರೇಟ್ನ್ಯಾಗ ಉಳಿತಾಯ ಆಕತಿ. ಎರಡನೇದಾಗಿ ನಮಗ ವಾಡಿ ಏರ್ಸಿ ಕಡಿದ್ರಿಂದ ನಮಗ ವಾಡ್ಯಾಗ ಎಳಗನ್ ಕಬ್ಬು ಸಿಗತೈತಿ. ಮೂರನೇದಾಗಿ ನಾವು ನೆಲದಾಗ ಕಬ್ಬು ಕಡಿದ್ರಿಂದ ನಮಗ ನೆಲದಾಗ ಸಮಲ ಎಳಗನ ಕಬ್ಬು ಸಿಗತೈತಿ. ನಂತರ ನಮಗ ಎಂಟ್ರಿ ಒಳಗ ಲಾಭ ಐತಿ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾವು ಸ್ವಂತ ಕಬ್ಬು ಕಡಿದ್ರಿಂದ ಇಷ್ಟ ಲಾಭ ಆತಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.